ಟಿ ನರಸೀಪುರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೆಎಸ್ಜಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಲಾಯಿತು. ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರೊಡನೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗುವ ಮೂಲಕ ತಹಸೀಲ್ದಾರ್ ಟಿಜೆ ಸುರೇಶ್ ಚಾರ್ ಕಾರ್ಯಕ್ರಮ ಉದ್ಘಾಟಿಸಿದರು. ನ್ಯಾಯಾಂಗ ಇಲಾಖೆ ಸರ್ಕಾರಿ ಅಭಿಯೋಜಕಿ ಸುಮಿತ್ರಾ ಮತ್ತು ಪೊಲೀಸ್ ಉಪನಿರೀಕ್ಷಕರ ಜಗದೀಶ್ ಧೂಳಶೆಟ್ಟಿ ಮಾತನಾಡಿ, ಅಸ್ಪೃಶ್ಯತೆ ಮಾಡಿದರೆ ಕಾನೂನಿನಡಿಯಲ್ಲಿ ಶಿಕ್ಷಾರ್ಹ ಅಪರಾಧ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ತಿಳಿಸಿದರು.
ಅಸ್ಪೃಶ್ಯತೆಯ ಆಚರಣೆ ಎಂದರೇನು, ಅಸ್ಪೃಶ್ಯತೆ ಎಂದರೆ ಏನು, ಅದು ಯಾವಾಗ ಅಸ್ತಿತ್ವಕ್ಕೆ ಬಂದಿದ್ದಿರಬಹುದು ಮತ್ತು ಯಾವ ರೀತಿಯಲ್ಲಿ ಅದನ್ನ ಆಚರಣೆಗೆ ಮಾಡ್ತಾ ಇದ್ರು, ಆಚರಣೆಗೆ ತರಲಾಗ್ತಾ ಇತ್ತು, ಈಗ ಆ ಆಚರಣೆಯ ವಿರುದ್ಧ ಭಾರತ ಸರ್ಕಾರ ಹೊರಡಿಸಿರ್ತಕ್ಕಂಥ ಕಾಯ್ದೆಗಳು ಯಾವ್ಯಾವು, ಆ ಕಾಯ್ದೆಗಳಡಿಯಲ್ಲಿ ಅವರುಗಳಿಗೆ ಅದರಲ್ಲಿ ಅಸ್ಪೃಶ್ಯರಿಗೆ ಅಂತ ಗುರುತಿಸಲ್ಪಟ್ಟ ಜನಗಳಿಗೆ ಕೊಡಮಾಡಲ್ಪಟ್ಟಿರುವ ಹಕ್ಕುಗಳು ಯಾವುದು, ಅದರ ಸಂಬಂಧ ಭಾರತದ ನಾಗರಿಕರಿಗೆ ಇರ್ತಕ್ಕಂಥ ಕರ್ತವ್ಯಗಳು ಏನು, ಈ ಎಲ್ಲವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ತಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತೇನೆ. ಅಸ್ಪೃಶ್ಯತೆ ಅಂತ ಅಂದ್ರೆ ಸಮಾಜದಿಂದ ನಿರಾಕರಿಸಿದ ಎಂದು ಪರಿಗಣಿಸಲ್ಪಟ್ಟ ಒಂದು ಗುಂಪನ್ನ ಬಹಿಷ್ಕರಿಸುವ ರೂಢಿಯಾಗಿದೆ.
ದಯಮಾಡಿ ಆಶಾ ಕಾರ್ಯಕರ್ತ.
ಮೇಲುಜಾತಿ ಎಂದು ತಮಗೆ ತಾವೇ ಪರಿಗಣಿಸಿಕೊಂಡ ಒಂದು ಸಮೂಹ, ಇವರು ಕೀಳು ಎಂದು ಪರಿಗಣಿಸಲ್ಪಟ್ಟ ಒಂದು ವರ್ಗದವರ ವಿರುದ್ಧ ಬಹಿಷ್ಕರಿಸುವ ಮತ್ತು ಅವರನ್ನು ಸಮಾಜದಿಂದ ಹೊರಗಿಡುವ, ತಿರಸ್ಕರಿಸುವಂತಹ ಒಂದು ಆಚರಣೆಯನ್ನ ಅಸ್ಪೃಶ್ಯತೆ ಅಂತ ಕರೀತೇವೆ. ಇದನ್ನ ಈಗಾಗಲೇ ನಮ್ಮ ಅಧ್ಯಕ್ಷರು ಮಹದೇವಯ್ಯನವರು ಮಾತನಾಡಿದ ಹಾಗೆ ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಸಾವಿರಾರು ವರ್ಷಗಳಿಂದ, ರಾಜರ ಕಾಲದ ಆಡಳಿತಕ್ಕಿಂತಲೂ ಮುಂಚೆ, ನಮ್ಮ ಇಂಡೋ ಆರ್ಯನ್ನರು ನಮ್ಮ ದೇಶಕ್ಕೆ ಬಂದಂತ ಕಾಲದಿಂದಲೂ ಕೂಡ ಇದು ಸಿಂಧೂ ಕಣಿವೆ ನಾಗರಿಕತೆಯಿಂದಲೂ ಇದು ಆಚರಣೆಯಲ್ಲಿ ಇದೆ ಅನ್ನುವಂಥದ್ದು ಗ್ರಂಥಗಳ ಉಲ್ಲೇಖಗಳಿಂದ ಕಂಡು ಬಂದಿದೆ. ಆದರೆ ಇವತ್ತಿಗೂ ಕೂಡ ಅದು ಎಂದಿನಿಂದ ಆಚರಣೆಗೆ ಬಂದಿದ್ದಿರಬಹುದು ಅನ್ನುವ ವಿಚಾರ ಚರ್ಚೆಯಲ್ಲಿಯೇ ಇದೆ. ನಮ್ಮ ಸಮಾಜದ ಅಸ್ಪೃಶ್ಯ ಜಾತಿಯಿಂದ ಬಂದಂತ ನಾಯಕರು ಎಂದೇ ಗುರುತಿಸಲ್ಪಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು ಲಭ್ಯವಿರುವ ದಾಖಲೆಗಳನ್ನ ಅಧ್ಯಯನ ಮಾಡಿರುವ ಪ್ರಕಾರ ಸುಮಾರು ಕ್ರಿಸ್ತ ಶಕ 400ರಿಂದ ಈ ಒಂದು ಅಸ್ಪೃಶ್ಯತೆಯ ಆಚರಣೆ ಅಸ್ತಿತ್ವದಲ್ಲಿದೆ ಅನ್ನೋದನ್ನ ಅವರು ಗುರುತಿಸ್ತಾರೆ. ಆದರೆ ಇದನ್ನ ಅನೇಕ ಪಾಶ್ಚಾತ್ಯ ವಿದ್ವಾಂಸರು ಅಲ್ಲಗಳಿತಾ ಬರ್ತಾರೆ. ಮೂಲ ದ್ರಾವಿಡರು ಇದನ್ನ.
ಆಚರಿಸ್ತಾ ಇದ್ರು ಅಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದಕ್ಕೂ ಮುಂಚೆ ಇಂಡೋ ಆರ್ಯನ್ನರ ಸಂಪರ್ಕಕ್ಕೆ ಬರುವ ಮುಂಚೆ ಕೂಡ ಇದು ಆಚರಣೆಯಲ್ಲಿ ಇತ್ತು ಅಂತ ಬೇರೆ ವಿದ್ವಾಂಸರುಗಳು ದಾಖಲೆಗಳ ಸಮೇತ ಅದನ್ನ ಅಲ್ಲೇ ಬರೀತಾರೆ. ಆದಾಗ್ಯೂ ಅಂದ್ರೆ ಸುಮಾರು 400, ನಾವು ಲಭ್ಯವಿರುವ ದಾಖಲೆಗಳ ಪ್ರಕಾರ 400 ಎಂದು ಅಂದಾಜಿಸೋದಾದ್ರೆ ಇವತ್ತು ನಾವು 2025ನೇ ಶತಮಾನದಲ್ಲಿ ಇದ್ದೇವೆ ಅಂತಂದ್ರೆ ಸುಮಾರು 2000 ವರ್ಷಗಳಿಂದ, ಶತಮಾನಗಳಿಂದಲೇ ಈ ಒಂದು ಅಸ್ಪೃಶ್ಯತೆಯ ಆಚರಣೆ ಅನ್ನುವಂಥದ್ದು ಇತ್ತು. ಮತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದು ತುಂಬಾ ಅಧಿಕವಾಗಿಯೇ ಇತ್ತು. ಅದನ್ನ ಸ್ವತಃ ಅಂಬೇಡ್ಕರ್ ಅವರು ಅಕ್ಷರಶಃ ಅವರು ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಆಯಾಮದಲ್ಲೂ ಆ ಒಂದು ಸಮಾಜದ ಉನ್ನತ ವರ್ಗದವರು ಅಂತ ಹೇಳಲ್ಪಟ್ಟ ಜನರಿಂದ ಆಗಿರ್ತಕ್ಕಂಥ ಅವಮಾನಗಳನ್ನ ಮತ್ತು ಅವರು ಅನುಭವಿಸಿರ್ತಕ್ಕಂಥ ನೋವುಗಳನ್ನ ಸ್ವಯಂ ಅವರೇ ಬರಿತಾ ಹೋಗ್ತಾರೆ. ಅದೆಲ್ಲವನ್ನ ನಾವು ಏನು ಶಾಲಾ ಪಠ್ಯಪುಸ್ತಕದಿಂದ ಹಿಡಿದು ಕಾಲೇಜು ಪಠ್ಯ ವಿಷಯಗಳವರೆಗೆ ನಾವು ಆ ಒಂದು ವಿಚಾರಗಳನ್ನ ನಾವು ತಿಳಿದುಕೊಳ್ತಾ ಬರ್ತಾ ಇದ್ದೇವೆ. ಯಾಕೆ ಅವುಗಳನ್ನ ಪಠ್ಯ ವಿಷಯಗಳಲ್ಲಿ ಸೇರಿಸಲಾಗಿದೆ ಅಂತ ಹೇಳಿದ್ರೆ, ಭಾರತ ಸರ್ಕಾರ ಸಂವಿಧಾನಾತ್ಮಕವಾಗಿ ಸ್ವಾತಂತ್ರ್ಯ ಬಂದು ನಾವು ಸಂವಿಧಾನವನ್ನ ಒಪ್ಪಿಕೊಂಡ ನಂತರ ಪ್ರಥಮ ಬಾರಿಗೆ 1955 ಜೂನ್ 1ರಲ್ಲಿ ಈ ಒಂದು ಅಸ್ಪೃಶ್ಯತಾ ನಿವಾರಣೆ ಆಚರಣೆಯನ್ನ ನಿವಾರಿಸಬೇಕು ಎನ್ನುವ ನಿಟ್ಟಿನಲ್ಲಿ ಭಾರತೀಯ ನಾಗರಿಕರ ಹಿತರಕ್ಷಣಾ ಕಾಯಿದೆ ಎನ್ನುವಂಥದ್ದನ್ನ ಜಾರಿಗೆ ತರ್ತಾರೆ. ಈ ಒಂದು ನಾಗರಿಕ ಹಿತರಕ್ಷಣೆಯ ಕಾನೂನನ್ನ ಜಾರಿಗೆ ತಂದು ಅದರಲ್ಲಿ ಹಲವು ಅಂಶಗಳನ್ನ ಸೇರಿಸಿದ್ದಾಗ್ಯೂ ಕೂಡ ಈ ಒಂದು ಅಸ್ಪೃಶ್ಯತೆಯ ಆಚರಣೆಯನ್ನ ಸಂಪೂರ್ಣವಾಗಿ ತೊಡೆದು ಹಾಕುವಲ್ಲಿ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ 1989ರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಮೇಲಿನ ಅಸ್ಪೃಶ್ಯತೆ ಆಚರಣೆ ಅಪರಾಧಗಳು ಮತ್ತು ದೌರ್ಜನ್ಯ ತಡೆ.
ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಾಮೇಗೌಡ, ಬಿಇಒ ಶಿವಮೂರ್ತಿ, ಪುರಸಭೆ ಮುಖ್ಯ ಅಧಿಕಾರಿ ಹೇಮಂತ್ ರಾಜ್, ಶಶಿಕುಮಾರ್, ಟಿಎಚ್ಒ ರವಿಕುಮಾರ್, ಮುಖಂಡರುಗಳಾದ ಕರುಹಟ್ಟಿ ಮಹಾದೇವಯ್ಯ, ಹುಣಸೂರು ಪುಟ್ಟಯ್ಯ, ತುಂಬಲ ಮಂಜುನಾಥ್, ಚಿಕ್ಕಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.